ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಡಕನ್ನು ಮಾಡ್ತಕ್ಕಂತಹದ್ದು, ದೃಷ್ಟಿದೋಷಗಳು, ಯಾರಾದರೂ ನಮ್ಮ ಮೇಲೆ ವಾಮಾಚಾರ ಪ್ರಯೋಗಗಳು ಮಾಡೋದು, ಈ ರೀತಿ ಪ್ರಯೋಗಗಳಾದಾಗ ಅದರಲ್ಲಿ ನಮಗೆ ಕಾಣಿಸುವಂತಹ ಲಕ್ಷಣಗಳು ಯಾವುವು ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೆ. ಅನೇಕರು ಸಮಸ್ಯೆಯನ್ನು ಹೇಳಿದ್ದೀರಿ ಗುರುಗಳೇ, ಅದಕ್ಕೆ ಪರಿಹಾರವನ್ನು ಸಹ ತಿಳಿಸಿಕೊಡಿ ಎಂದು ಈ ಎರಡು ದಿನಗಳಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಕರೆ ಬಂದಿರ್ತದೆ. ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ಸುಲಭ ಪದ್ಧತಿಯಲ್ಲಿ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿ ಇರಬಹುದು, ಮನೆಗಾಗಿರ್ತಕ್ಕಂತಹ ದೃಷ್ಟಿದೋಷಗಳಿರಬಹುದು, ನರದೋಷಗಳಿರಬಹುದು, ಕುಟುಂಬದಲ್ಲಿ ತುಂಬ ದಿನಗಳಿಂದ ತೀವ್ರವಾದಂತಹ ಅನಾರೋಗ್ಯದಿಂದ ಇರ್ತಕ್ಕಂತಹ ವ್ಯಕ್ತಿಗಳಿರಬಹುದು, ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿರಬಹುದು, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕಠಿಣ ಸಮಸ್ಯೆಗಳಿಗೆ ಈ ಒಂದು ಪರಿಹಾರ ತುಂಬ ಅದ್ಭುತವಾದಂತಹ ಉಪಾಯ. ಈ ಒಂದು ಉಪಾಯವನ್ನು ಶುಕ್ರವಾರದಂದು ಅಥವಾ ಭಾನುವಾರದಂದು ಸಂಜೆ ಆರು ಮೂವತ್ತರಿಂದ ಒಂಬತ್ತು ಗಂಟೆಯ ಮಧ್ಯಕಾಲದಲ್ಲಿ ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಪ್ರತಿಯೊಬ್ಬರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ಶೀಘ್ರವಾಗಿ ಲಾಭ ಪಡಿತೀರಿ. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಸಹ ಇದು ಅದ್ಭುತವಾದಂತಹ ನಿಜವಾಗಿಯೂ ಉಪಾಯವಾಗಿರ್ತದೆ. ಈಗ ನೋಡಿ, ಈ ಉಪಾಯ ಮಾಡೋದು ಹೇಗೆ ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಉಪಾಯಕ್ಕೆ ಹೆಚ್ಚಾಗಿ ಖರ್ಚಿನ ಮಾಡ್ತಕ್ಕಂತಹ ಅಗತ್ಯ ಇಲ್ಲ. ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂತಹದ್ದು ಕೇವಲ ನಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗ್ತಕ್ಕಂತಹ ವಸ್ತುಗಳು. ಈ ರೀತಿ ಲವಂಗಗಳು ಪ್ರತಿಯೊಬ್ಬರ ಮನೆಯಲ್ಲೂ ಇರ್ತವೆ. ನಾನಿಲ್ಲಿ ಏಳು ಸಂಖ್ಯೆಯಲ್ಲಿ ತೆಗೆದುಕೊಂಡಿದ್ದೇನೆ. ಈಗ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳಿರಬಹುದು, ನಮ್ಮ ಮೇಲೆ ಯಾವುದಾದ್ರೂ ಕೆಟ್ಟ ಪ್ರಯೋಗಗಳು ಮಾಡಿರಬಹುದು, ದೃಷ್ಟಿದೋಷಗಳಿರಬಹುದು, ನಾವು ವಾಸ ಮಾಡ್ತಕ್ಕಂತಹ ಮನೆಗೆ ಕೆಡಕನ್ನು ಮಾಡಿರಬಹುದು, ಮನೆಗೆ ಯಾರಾದರೂ ಹೊರಗಡೆಯವರು ಬಂದು ಹೋದಾಗ ಯಾವುದಾದ್ರೂ ಕೆಟ್ಟ ಗಾಳಿ ತಗುಲಿರಬಹುದು. ಎಲ್ಲ ಸಮಸ್ಯೆಗಳಿಗೆ ಈ ಸುಲಭವಾಗಿರ್ತಕ್ಕಂತಹ ಉಪಾಯವನ್ನು ತೋರಿಸ್ಕೊಡ್ತೇನೆ. ಮೊದಲಿಗೆ ನಾನಿಲ್ಲಿ ಲವಂಗಗಳನ್ನು ತೆಗೆದುಕೊಂಡಿದ್ದೇನೆ. ಏಳು ಸಂಖ್ಯೆಯಲ್ಲಿ ಲವಂಗಗಳೆಲ್ಲವೂ ಕಡ್ಡಿ ರೂಪದಲ್ಲಿರಬಾರ್ದು, ಈ ರೀತಿ ನೋಡಿ ಹೂವಿನ ರೂಪದಲ್ಲಿರಬೇಕು. ಏಳು ಲವಂಗಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಹಿಡಿದು ಪ್ರತಿಯೊಂದು ಕೋಣೆಗೂ ಸಹ, ಮನೆಯಲ್ಲಿ ನಿಮ್ಮ ಪ್ರತಿಯೊಂದು ಕೋಣೆಗೂ ಸಹ ಈ ಒಂದು ಲವಂಗಗಳನ್ನು ತೋರಿಸ್ಕೊಂಡು ಬರಬೇಕು. ಇನ್ಕ್ಲೂಡಿಂಗ್ ವಾಶ್ರೂಮ್ ಇರಬಹುದು, ನಿಮ್ಮ ದೇವ್ರ ಕೋಣೆ ಇರಬಹುದು, ನಿಮ್ಮ ಕಿಚನ್ ಇರಬಹುದು, ಪ್ರತಿಯೊಂದು ಕೋಣೆಯಲ್ಲೂ ಸಹ ಏಳು ಲವಂಗಗಳನ್ನು ಕೈ ಮುಷ್ಟಿಯಲ್ಲಿ ಇಡಿರಿ, ಲೆಫ್ಟ್ ಹ್ಯಾಂಡಲ್ಲಿ ಅಂದರೆ ಎಡಗೈಯಲ್ಲಿ ಇಡಿರಿ. ಮನೆಗೆ ಪೂರ್ತಿ ಇರ್ತಕ್ಕಂತಹ ಎಲ್ಲ ಕೋಣೆಗಳಲ್ಲಿಯೂ ಸಹ ಇವುಗಳನ್ನು ತೋರಿಸ್ಕೊಂಡು ಬರಬೇಕು. ನಂತರ ಮನೆಯಲ್ಲಿ ಯಾರಾದರೂ ಆಗಲೇ ಹೇಳಿದ್ನಲ್ಲ, ತೀವ್ರವಾದಂತಹ ಅನಾರೋಗ್ಯ ಸಮಸ್ಯೆಗಳಲ್ಲಿದ್ದರೆ ಅವರಿಗೂ ಸಹ ಅವರ ತಲೆಯ ಸುತ್ತ ನೋಡಿ, ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಬಲದಿಂದ ಎಡಬದಿಗೆ ಅವರ ತಲೆಯ ಸುತ್ತ ಮೂರು ಸಾರಿ ಸುತ್ತಿ ಇದನ್ನು ನೀವು ಮನೆಯ ಮಧ್ಯ ಸ್ಥಳಕ್ಕೆ ತೆಗೆದುಕೊಂಬನ್ನಿ. ಅಂದರೆ ನಿಮ್ಮ ಮನೆಯಲ್ಲಿ ಹಾಲಿರಬಹುದು, ವರಂಡ ಇರಬಹುದು, ಅಂಥ ಸ್ಥಳಗಳಿಗೆ ಈ ಏಳು ಲವಂಗಗಳನ್ನು ತೆಗೆದುಕೊಂಬನ್ನಿ. ಮನೆಯಿಂದ ಹೊರಗಡೆ ಹೋಗಬಾರ್ದು. ಇದನ್ನು ಮನೆಯಲ್ಲೇ ಮಾಡ್ತಕ್ಕಂತಹ ಉಪಾಯ ಇದು. ಎಲ್ಲ ಕೋಣೆಗಳಿಗೂ ಸಹ ಏಳು ಲವಂಗಗಳು ತೆಗೆದುಕೊಂಡಿದ್ದೇವೆ. ಕೈ ಮುಷ್ಟಿಯಲ್ಲಿ ಹಿಡಿದು ಎಡಗೈನಲ್ಲಿ ಪ್ರತಿಯೊಂದು ಕೋಣೆಗೂ ಸಹ ತೋರಿಸ್ಕೊಂಡು ಬರಬೇಕು. ಇದಾದ ನಂತರ ನೋಡಿ, ವಿಳೆದೆಲೆ ಎರಡು ವಿಳೆದೆಲೆ ತೆಗೆದುಕೊಳ್ಳಿ. ತೋಟಗಳೆರಡು ಒಂದೇ ರೀತಿ ಬರಲಿಕ್ಕೆ ನೋಡ್ಕೊಳ್ಳಿ, ಒಂದೇ ಡೈರೆಕ್ಷನ್ನಲ್ಲಿ ಇರಬೇಕು. ನಿಮ್ಮ ಮುಂಬದಿಗೆ ಈ ರೀತಿ ಒಂದು ಪ್ಲೇಟ್ ಇಟ್ಕೊಳ್ಳಿ. ಎಲೆಯ ತುದಿಗಳು ನಿಮಗೆ ಮುಂದೆ ಬರುವಂಥ ರೀತಿಯಲ್ಲಿ ಇಟ್ಕೊಳ್ಳಿ. ಹಾಗೆ ಈ ಏಳು ಲವಂಗಗಳು ನಾವೇನು ದೃಷ್ಟಿ ತೆಗೆದು ಬಂದಿದ್ದೇವೆ, ಇವುಗಳನ್ನು ಈ ಒಂದು ಎಲೆಯ ಮೇಲೆ ಇಟ್ಕೊಳ್ಳಿ. ವಿಳೆದೆಲೆ ತೆಗೆದುಕೊಂಡಿದ್ದೀರಲ್ಲ ಎರಡು, ಅವುಗಳ ಮೇಲೆ ಇಟ್ಕೊಳ್ಳಿ. ಇದಾದ ನಂತರ ಏನು ಮಾಡಬೇಕಂದ್ರೆ ನೋಡಿ, ಕರ್ಪೂರ ತೆಗೆದುಕೊಳ್ಬೇಕು. ಕರ್ಪೂರದಿಂದ ಈ ಎಲ್ಲ ಲವಂಗಗಳನ್ನು ಸುಡಬೇಕಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈ ಸಂಪೂರ್ಣವಾಗಿ ಇಲ್ಲಿ ಏನು ನಾವು ಏಳು ಲವಂಗಗಳನ್ನು ಈ ಒಂದು ಉಪಾಯಕ್ಕೆ ಬಳಸಿದ್ದೇವೆ, ಅವು ಎಲ್ಲವೂ ಸಹ ಅಲ್ಲಿ ಸುಡಬೇಕಾಗಿರ್ತದೆ. ಮನೆಯ ಮಧ್ಯಭಾಗದಲ್ಲಿ ನಿಮ್ಮ ಹಾಲಿರಬಹುದು, ವರಂಡ ಇರಬಹುದು, ಎಲ್ಲಾದರೂ ಸರಿ ಮನೆಯ ಒಳಭಾಗದಲ್ಲೇ ಈ ಒಂದು ವಸ್ತುಗಳನ್ನ ಸುಡಬೇಕಾಗಿರ್ತದೆ. ಇದು ನೆನಪಿರಲಿ, ಮನೆಯಿಂದ ಹೊರಗಡೆ ಯಾವುದೇ ಕಾರಣಕ್ಕೂ ತೆಗೆದುಕೊಂಡು ಬರಬಾರ್ದು. ಮನೆಯ ಮಧ್ಯಭಾಗದಲ್ಲಿ ಹಾಲು, ವರಂಡ ಯಾವುದಾದ್ರೂ ಇದ್ದರೆ ನಿಮಗೆ ಅಲ್ಲಿ ಈ ಏಳು ಲವಂಗಗಳನ್ನು ನೀಟಾಗಿ ಅದು ಸುಡಬೇಕಾಗಿರ್ತದೆ. ಮನೆಯಲ್ಲಿರ್ತಕ್ಕಂತಹ ಕೆಟ್ಟ ಗಾಳಿ ಇರಬಹುದು, ನಕಾರಾತ್ಮಕ ಶಕ್ತಿಗಳಿರಬಹುದು, ನಿಮ್ಮ ಮೇಲಾಗಿರ್ತಕ್ಕಂತಹ ಯಾವುದಾದ್ರೂ ದೃಷ್ಟಿದೋಷಗಳಿರಬಹುದು, ಪ್ರತಿಯೊಂದು ಸಮಸ್ಯೆಗೂ ಸಹ ಇದು ರಾಮಬಾಣದಂತಹ ಉಪಾಯ ಆಗಿರ್ತದೆ. ತುಂಬ ಸುಲಭವಾಗಿರ್ತಕ್ಕಂತಹ ಉಪಾಯ. ಶುಕ್ರವಾರ ಅಥವಾ ಭಾನುವಾರ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಇದು ಸಂಪೂರ್ಣವಾಗಿ ಸುಡಬೇಕು. ಏಳು ಲವಂಗಗಳು ಸಂಪೂರ್ಣವಾಗಿ ಸುಡಬೇಕು. ಅಗತ್ಯವಿದ್ದರೆ ನೀವು ಮತ್ತೊಂದು ಕರ್ಪೂರವನ್ನು ಸಹ ಬಳಸಬಹುದು. ಏಳು ಲವಂಗಗಳು ಸಂಪೂರ್ಣವಾಗಿ ಸುಡಬೇಕು. ಇದು ತುಂಬ ಮುಖ್ಯವಾಗಿರ್ತಕ್ಕಂತಹ ವಿಚಾರ. ಬಹಳ ಸುಲಭವಾಗಿರ್ತಕ್ಕಂತಹ ಪರಿಹಾರಗಳನ್ನ ನಾನು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಯಾವುದೇ ಖರ್ಚಿಲ್ಲದೆ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಪ್ರಯತ್ನ ಮಾಡಬಹುದು. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಹೋಗಬೇಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲಿಕ್ಕೆ ಸಹಾಯ ಆಗ್ತದೆ. ಮರೆಯದೆ ಲೈಕ್ ಮಾಡಿ. ಈ ಒಂದು ವಿಚಾರ ಅಥವಾ ಈ ವಿಡಿಯೋವನ್ನು ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಅಥವಾ ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ.
ಇದೇ ರೀತಿಯ ಅನೇಕ ತಂತ್ರವಿಧಾನಗಳನ್ನ ನಾನು ನಿಮಗೆ ಮುಂದಿನ ದಿನಗಳಿಯೂ ಮುಂದಿನ ದಿನಗಳಲ್ಲಿಯೂ ಸಹ ತಿಳಿಸ್ಕೊಡ್ತೇನೆ. ಈಗ ಇದು ಸಂಪೂರ್ಣವಾಗಿ ಭಸ್ಮವಾಗಿರ್ತದೆ. ಲ ಲವಂಗಗಳು ಕರ್ಪೂರದ ಸಹಾಯದಿಂದ ಸಂಪೂರ್ಣವಾಗಿ ಸುಟ್ಟ ನಂತರ ಎಲೆ ಸಮೇತ ಇದು ಎಲೆಯ ಸಮೇತ ಒಂದು ಗಂಟು ಮಾಡಿಬಿಟ್ಟು ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಯಾವುದು ಯಾರು ತುಳಿದೇ ಇರ್ತಕ್ಕಂತಹ ಸ್ಥಳ ಅಂದರೆ ಈ ಗಿಡದ ಬುಡಗಳಲ್ಲೆಲ್ಲಾದರೂ ಹಾಕ್ಬಿಟ್ಟು ಬನ್ನಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಅನಾರೋಗ್ಯದಿಂದ ಇರ್ತಕ್ಕಂಥವರು ಆರೋಗ್ಯದಲ್ಲಿ ಚೇತರಿಕೆ ಆಗ್ತದೆ, ಮನೆಯಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗ್ತದೆ, ದೃಷ್ಟಿದೋಷ ಇರಬಹುದು, ಯಾರಾದರೂ ಮನೆಗೆ ಕೆಡಕು ಮಾಡಿರ್ತಕ್ಕಂಥದ್ದು, ಎಲ್ಲ ಸಮಸ್ಯೆಗಳಿಗೂ ಸಹ ಇದು ರಾಮಬಾಣದಂತಹ ಪರಿಹಾರ. ತಪ್ಪದೇ ಪ್ರತಿಯೊಬ್ಬರೂ ಪ್ರಯತ್ನ ಮಾಡಿ ಲಾಭವನ್ನು ಪಡೆಯಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.